ಆಗಲು ತಮ್ಮ ಶ್ರಮ ಬಹಳಷ್ಟಿದೆ. ಇವ್ರು ಸೋಮಶೇಖರ್ ಅವ್ರಿಗೆ ಕೊಡಿ, ಬ್ಲಾಕ್ ಅಧ್ಯಕ್ಷರು ವಿಕಾಸ್ ಸಿಂಹ ಅವರೇ ಬನ್ನಿ ವೇದಿಕೆ ಮೇಲೆ. ಹರೀಶ್ ಗೌಡ್ರಿಗೆ ಶಾಸಕರಾಗಲು ದುಡ್ದಂತ ಎಲ್ಲ ಕಾರ್ಯಕರ್ತರಿಗೂ ಈ ವೇದಿಕೆಯಲ್ಲಿ ಒಂದು.
ಎಲ್ರಿಗೂ ವಂದನೆಗಳನ್ನ ತಿಳಿಸ್ತಾ, ಇವತ್ತೇನು ಈ ಕಾರ್ಯಕ್ರಮದಲ್ಲಿ ಯಾರು ಅತಿ ಹೆಚ್ಚು ಅಂಕಗಳನ್ನ ಪಡೆದಿದ್ದಾರೆ ಆ ಮಕ್ಕಳುಗಳಿಗೆ ಪ್ರತಿಭೆಯ ಆ- ಆ- ಆ ಪ್ರತಿಭೆಯನ್ನ ಗುರುತಿಸಿ ಗುರುತಿಸಿ ಅವರಿಗೆ ಪುರಸ್ಕಾರ ಮಾಡುವಂತ ಕೆಲಸವನ್ನ ಈ ಭಾಗದ ಎಲ್ಲ ನನ್ನ ಸ್ನೇಹಿತರು ಸೇರಿ ಮಾಡ್ತಾ ಇದ್ದಾರೆ. ಒಳ್ಳೇದಾಗ್ಲಿ. ಅದೇ ರೀತಿ ಆರೋಗ್ಯ ತಪಾಸಣೆಯನ್ನು ಇಟ್ಕೊಂಡಿದ್ದಾರೆ. ಜೊತೆಗೆ ಆಟೋ ಚಾಲಕರಿಗೆ ಉಚಿತ ವಿಮೆ ಮಾಡಿಸುವಂತ ಕೆಲಸನೂ ಮಾಡ್ತಾ ಇದ್ದಾರೆ. ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರುವಂತ ಎಲ್ರಿಗೂ ಆ ಭಗವಂತ ಇನ್ನೂ ಹೆಚ್ಚಿನ ಶಕ್ತಿಯನ್ನ ಕೊಡ್ಲಿ ಅಂತ ಹೇಳ್ತಾ, ನಾನು ವಿದ್ಯಾರ್ಥಿನಿಯರಿಗೆ ಮತ್ತೆ ವಿದ್ಯಾರ್ಥಿಗಳಿಗೆ ಒಂದು ವಿಚಾರವನ್ನ ಹೇಳಲೇಬೇಕು ಅಂತ ಅನ್ನಿಸ್ತೈತೆ, ನಾನು ಹೇಳ್ತೀನಿ. ಯಾಕೆಂದ್ರೆ ಇದಕ್ಕೆ ತಾನೇ ಪ್ರತಿಭಾ ಪುರಸ್ಕಾರದಲ್ಲಿ ಬಂದು ಅವರು ಸನ್ಮಾನವನ್ನು ಸ್ವೀಕರಿಸುವಂತ ಹುಡುಗರುಗಳು ಪ್ರವೀಣ್ ಮತ್ತು ಧಾತ್ರಿ ಇಬ್ರು.
ವಿದ್ಯೆ ತಾನಾಗ್ ತಾನೇ ಬರುತ್ತೆ. ಸೊ ಅಪ್ಪ ಅಮ್ಮಂಗೆ ಫಸ್ಟ್ ಗೌರವ ಕೊಡಬೇಕು, ನಂತರ ಗುರು ಹಿರಿಯರಿಗೆ ಎರಡನೇ ನಿಮ್ಮ ಗ್ರ್ಯಾಟಿಟ್ಯೂಡ್ನ ಸಲ್ಲಿಸ್ಬೇಕು. ಅದಾದ್ಮೇಲೆ ನೀವು ಓದೋ ವಿಷಯದಲ್ಲಿ ಕಾನ್ಸಂಟ್ರೇಟ್ ಆಗಿ ಓದ್ಬೇಕಷ್ಟೆ. ನೀವು ಓದ್ಬೇಕಾದ್ರೂ ಅಷ್ಟೇನೆ, ನೋಟ್ಸ್ ಮಾಡೋದಾಗ್ಲಿ ಅದೆಲ್ಲ ನಿಮಗೆ ಬಿಟ್ಟಿದ್ದು. ಟೈಮ್ ಟೇಬಲ್ ಎಲ್ಲ ಪ್ರತಿಯೊಬ್ಬರಿಗೂ ಒಂದ್ ಒಂದ್ ಥರ ಇರತ್ತೆ. So you have to make your own notes, ಅದೆಲ್ಲ ನಿಮಗೆ ಬಿಟ್ಟಿದ್ದು. So only thing is that you have to always stay motivated. ನಿಮ್ಗೆ ಯಾರು ಮೋಟಿವೇಟ್ ಮಾಡ್ತಾ ಇರಬೇಕು ಒಂದ್ಸ.
ನಮಗೆ ತುಂಬ ಸಂತೋಷ ಆಯಿತು. ಹಾಗೆ ನಾನು ಎಲ್ರಿಗೂ ಕೇಳ್ಕೊಳ್ಳೋದೇನು ಅಂದರೆ, ತಾಯಿ ತಂದೆ ಪೇರೆಂಟ್ಸ್ಗಳಿಗೆ ಇದೇ ರೀತಿಲಿ ಮಕ್ಕಳಿಗೆ ಒಂದು ಒಳ್ಳೆ ಭಾವನೆ ತುಂಬಿ ಅವರು ಚೆನ್ನಾಗಿ ಓದೋ ರೀತಿಲಿ ನೀವು ಪ್ರೋತ್ಸಾಹ ಕೊಟ್ಟರೆ ಈ ಥರ ಪ್ರತಿಭಾ ಪುರಸ್ಕಾರನ ಎಲ್ಲರೂ ತಗೋಬೋದು ಅಂತ ನನ್ನ ಬಯಕೆ. ಅದರಲ್ಲೂ ಅತಿ ಮುಖ್ಯವಾಗಿ ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳಿಗೆ ನಾವು ನೋಟ್ಬುಕ್ ವಿತರಣೆ ಮಾಡೋವಂಥ ಕಾರ್ಯಕ್ರಮ ಮಾನ್ಯ ಮುಖ್ಯಮಂತ್ರಿಗಳು ನಮಗೆ ಆಸ್ ಪರ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಇಂಥ ಕರ್ತವ್ಯಗಳೆಲ್ಲ ಮಾಡಿ ಅಂತ. ಅದರಲ್ಲೂ ನಮ್ಮ ಸೋಮಶೇಖರ್ ಸಾಹೇಬರು ನಮ್ಮ ಕ್ಷೇತ್ರದ ಮಾಜಿ ಎಮ್ ಎಲ್ ಎ ಮತ್ತು ಹಾಲಿ ಎಮ್ ಎಲ್ ಎ ಈಗ ಬರ್ತಾ ಇದ್ದಾರೆ. ಸೊ ಇವ್ರದ್ದೆಲ್ಲ ಆಶೀರ್ವಾದದಿಂದ ಈ ಕಾರ್ಯಕ್ರಮ ತುಂಬ ಯಶಸ್ವಿಗೊಳಿಸ್ಬೇಕು ಅಂತೇಳಿ ನಾವು ಈ ಈ ಇದನ್ನು ಜನಗಳಿಗೆಲ್ಲ ಕರೆದು ಇದನ್ನು ಕಾರ್ಯಕ್ರಮ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀವಿ. ಇದರಲ್ಲಿ ತಮ್ಮದೆಲ್ಲರದು ಆಶೀರ್ವಾದ ಇದ್ದರೆ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ಸೇಮ್ ಇದೇ ಜಾಗದಲ್ಲಿ ಮಾಡಬೇಕು ಅಂತ ಒಂದು ಪ್ರಯತ್ನ ಇಟ್ಟಿದ್ವಿ. ನಂದು ಬರ್ತಡೇ ಇದೆ, ಆ ದಿನ ಈ ಕಾರ್ಯಕ್ರಮ ತುಂಬ ಯಶಸ್ವಿ ಆಗಬೇಕು, ಇಡೀ ರಾಜ್ಯ ತಿರುಗಿ ನೋಡಬೇಕು, ಆ ಥರದಲ್ಲಿ ಮಾಡಬೇಕು ಅಂತ ನಮ್ಮ ಟೀಮು ಭಾಳ ಪ್ರಯತ್ನದಲ್ಲಿದ್ದೀವಿ. ಇದಕ್ಕೆ ನಮ್ಮ ಶಾಸಕರು ನಮ್ಗೆ ಆಶೀರ್ವಾದ ಮಾಡಿ, ಇಲ್ಲಿರೋಂಥ ಮುಖಂಡರುಗಳೆಲ್ಲ ಸೇರಿ ನಮ್ಗೆ ಆಶೀರ್ವಾದ ಮಾಡಿದ್ರೆ ಖಂಡಿತವಾಗ್ಲೂ ಅಂಥ ಕಾರ್ಯಕ್ರಮದಲ್ಲಿ ಶಾಲಾ ಮಕ್ಕಳಿಗೆ ನಾವು ಭಾಳ ಹೆಲ್ಪ್ ಮಾಡಬೇಕು ಅಂತಲೇ ಮಾಡಿದ್ದೀವಿ. ನೋಡಿ, ಇವತ್ತು ನೋಟ್ಬುಕ್ ವಿತರಣೆ ಆಗ್ತಿದೆ. ಇದರಲ್ಲಿ ಅತಿ ಮುಖ್ಯವಾಗಿ ನಮ್ಮ ಸ್ನೇಹಿತರುಗಳು ಇವರೆಲ್ಲ ಸೇರ್ಕೊಂಡು ಮಾಡ್ತಾ ಇರೋಂಥ ಕಾರ್ಯಕ್ರಮಕ್ಕೆ ಯಶಸ್ವಿಯಾಗಲಿ ಅಂತ ಇಲ್ಲಿರೋ ಸೀನಿಯರ್ಸ್ ಎಲ್ಲ ಆಶೀರ್ವಾದ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಇನ್ನೇನು
ಸರ್ ನಮಸ್ಕಾರ, ನನ್ನ ಹೆಸರು ಶ್ರೀಪಾಲ್ ಅಂತೇಳಿ ಅಸಂಘಟಿತ ಕಾರ್ಮಿಕ ವಿಭಾಗದ ರಾಜ್ಯ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ವಿ. ಈ ಒಂದು ಕಾರ್ಯಕ್ರಮ ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತೇಳಿ ಈ ಕಾರ್ಯಕ್ರಮ ಅತಿ ಮುಖ್ಯವಾಗಿ ನಮ್ಮ ಶಾಸಕರು ಹರೀಶ್ ಗೌಡ್ರು ಮತ್ತು ಮೂಡ ಅಧ್ಯಕ್ಷರು ಮತ್ತು ಮೂರ್ತಿ ಅಣ್ಣ ಡಿ ಸಿ ಸಿ ಅಧ್ಯಕ್ಷರು ಇವ್ರ ಮೂಲಕ ಇವತ್ತು ಈ ವಾರ್ಡ್ನಲ್ಲಿ ನೆರವೇರಿಸ್ತಂಥ ಒಂದು ಉದ್ದೇಶ ಏನು ಅಂತಂದರೆ, ವಾರ್ಡ್ನಲ್ಲಿ ಇದು ಇಂಪ್ರೂವ್ಮೆಂಟ್ ಕಡಿಮೆ ಇತ್ತು ನಮ್ಮ ಫಿಫ್ಟಿ ಟು ಮತ್ತು ಫಾರ್ಟಿ. ಈ ಇದಕ್ಕೆ ನಮ್ಮ ಸರ್ಕಾರ ಒಂದು ವರ್ಷ ತುಂಬಿದೆ. ಒಂದು ವರ್ಷಕ್ಕೆ ನಮ್ಮ ಇಡೀ ರಾಜ್ಯದಲ್ಲಿ ಏನು ಇಂಪ್ರೂವ್ ಆಗಬೇಕು, ಏನೇನು ಮಾಡಬೇಕು, ಯಾವ್ಯಾವ ರೀತಿ ಡೆವಲಪ್ಮೆಂಟ್ ಕೊಡಬೇಕು ಅನ್ನೋ ಒಂದು ಆದ್ಯತೆಗೆ ಇದೊಂದು ಉದಾಹರಣೆ ಆಗುತ್ತೆ. ಯಾಕೆಂದರೆ ಒಂದು ವರ್ಷ ತುಂಬಿದ ನಂತರ ಯಾರೂ ಮಾಡಿಲ್ಲ, ಈಗ ನಾವು ಮಾಡ್ತಾಯಿದ್ದೀವಿ. ನಾವು ನಮ್ಮ ದೀಪಕ್ಕು, ರವಿನಾಯಕು ಆ್ಯಂಡ್ ಅದರ್ಸು ಎಲ್ಲ ಟೀಮ್ ವರ್ಕ್ ಮಾಡಿ ಇದೊಂದು ಕಾರ್ಯಕ್ರಮ ತುಂಬ ಯಶಸ್ವಿಗೊಳಿಸಿದ್ವಿ. ಬಟ್ ಇದ್ರ ಉದ್ದೇಶ ಏನು ಅಂತಂದರೆ ಪ್ರತಿಭಾ ಪುರಸ್ಕಾರ ಭಾಳ ಮುಖ್ಯ ಆಗುತ್ತೆ. ಅಂಥದ್ರಲ್ಲಿ ಈಗ ಒಂದು ಆರು ಜನ ಮಕ್ಕಳು ಪ್ರತಿಭಾ ಪುರಸ್ಕಾರ ತಗೊಂಡು ಈಗ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ. ಆ ಮಕ್ಕಳು ತುಂಬ ಹೇಳಿಕೆ ಚೆನ್ನಾಗಿ ಕೊಟ್ಟರು. ಹಾಗೆ ಆಟೋ ಡ್ರೈವರ್ಸ್ಗಳಿಗೆ ಆಕ್ಸಿಡೆಂಟು ಡೆತ್ ಫಂಡ್ ಅಂತ ಒಂದು ಅವರಿಗೆ ವಿತರಣೆ ಮಾಡಿದ್ವು ಒಂದು ನೂರು ಜನಕ್ಕೆ. ಈ ಎಮ್ ಎಲ್ ಎ ಮೂಲಕ ಮತ್ತು ನಮ್ಮ ಡಿ ಸಿ ಸಿ ಅಧ್ಯಕ್ಷರು ಇವರೆಲ್ಲ ಬಂದು ಸೇರಿ ಈ ಸಭೆಗೆ ಆಗಮಿಸಿ ತುಂಬ ಯಶಸ್ವಿಗೊಳಿಸ್ಕೊಟ್ರು. ಹಾಗೆ ಶಾಲಾ ಮಕ್ಕಳಿಗೆ ಈ ಒಂದು ಹತ್ತತ್ತು ನೋಟ್ಬುಕ್ಕು ಮೂರು ಸಾವಿರ ಜನಕ್ಕೆ ಒಂದು ಹತ್ತತ್ತು ನೋಟ್ಬುಕ್ ವಿತರಣೆ ಮಾಡಿ ಈ ಕಾರ್ಯಕ್ರಮನ ತುಂಬ ಯಶಸ್ವಿಗೊಳಿಸಿದ್ದೀವಿ. ಹಾಗೆ ನಾನು ನಮ್ಮ ವಾರ್ಡ್ಗೆ ಫಾರ್ಟಿಗೆ ಮತ್ತು ಫಿಫ್ಟಿ ಟೂಗೆ ಸೊ ಇಲ್ಲಿ ಕಾಲಕ್ರಮೇಣ ಸ್ವಲ್ಪ ಕೆಲವೊಂದು ಅಡಚಣೆಗಳಾಗಿ ಸ್ವಲ್ಪ ಕಡಿಮೆನೂ ಬಂದ್ಕೊಂಡೇ ಬಂದ್ಬಿಟ್ರಿ. ಏನು ಮಾಡಿದ್ದಾರೆ ಇಲ್ಲಿವರೆಗೂ? ಐವತ್ತೇಳನೇ ವಾರ್ಡ್ನಲ್ಲಿ ನೋಡಿ, ಈಗ ಯಾರೋ ಶಾಸಕರಿದ್ದಾರೆ, ಈಗ ಯಾರೋ ಯಾರೋ ಇದ್ದಾರೆ, ಏನೂ ಅಭಿವೃದ್ಧಿ ಮಾಡಲಿಲ್ಲ. ನಾವು ಸರ್ಕಾರದಲ್ಲಿ ಈಗ ಒಂದು ಮುಂದಾಳತ್ವ ತಗೊಂಡು ಈ ಕಾರ್ಯಕ್ರಮಗಳೆಲ್ಲ ಮಾಡಿ ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ಕಾರ್ಯಕ್ರಮ ಮಾಡಬೇಕು ಅಂತೇಳಿ ನಮ್ಮ ದೀಪಕ್ಕು ಮತ್ತು ನಮ್ಮ ಸುನೀಲ್ ನಾಯಕು ಮತ್ತು ರವಿ ನಾಯಕು ಇವರೆಲ್ಲ ಸೇರಿ ಒಂದು ರೂಪುಗೊಳಿಸು ಈ ಕೆಲಸ ಮಾಡಿದ್ದೀವಿ. ದಯಮಾಡಿ ಇನ್ನು ಮುಂದಕ್ಕೆಲ್ಲ ಆಶೀರ್ವಾದ ಮಾಡಿ. ಮೈಸೂರು ಮಹಾನಗರ ಪಾಲಿಕೆ ಹತ್ರ ಇದೆ, ಹತ್ರದಲ್ಲಿ ಈಗಿರೋದ್ರಿಂದ ನಾವು ಆಕಾಂಕ್ಷಿನೇ, ಬಟ್ ಈಗ ನಿಮ್ಮ ಆಶೀರ್ವಾದ ನಮಗೆ ಬೇಕಾಗಿದೆ. ದಯಮಾಡಿ ಹೇಳ್ತೀವಿ, ಇಂಥ ಕಾರ್ಯಕ್ರಮಗಳು ಹೆಚ್ಚೇತವಾಗಿ ನಾವು ಜಾಸ್ತಿ ಮಾಡೋ ಪ್ರಯತ್ನ ಮಾಡ್ತಾಯಿದ್ದೀವಿ. ಹಾಗೆ ಮುಂದಿನ ತಿಂಗಳು ಇಪ್ಪತ್ತನೇ ತಾರೀಕು ನಂದು ವೈಯಕ್ತಿಕ ಒಂದು ಬರ್ತಡೇ ಇದೆ. ಆ ಬರ್ತಡೇನಲ್ಲಿ ಇಡೀ ಮೈಸೂರು ಅಂದರೆ ಜಿಲ್ಲೆನೇ, ಇಡೀ ಜಿಲ್ಲೆ ತಿರುಗಿ ನೋಡಬೇಕು ಅಂಥ ಕಾರ್ಯಕ್ರಮ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಆದ್ದರಿಂದ ನಮ್ಮ ಮಾಧ್ಯಮ ಮಿತ್ರರು ಇದನ್ನು ಪ್ರಚಾರಗೊಳಿಸಿ ರಾಜ್ಯದ ಜನತೆಗೆ ಗೊತ್ತಾಗಬೇಕು ಮತ್ತು ನಮ್ಮ ಸರ್ಕಾರದ ಗಮನ ಸೆಳೀಬೇಕು ಅಂತ ನಾನು ನಿಮ್ಮನ್ನು ಕೇಳ್ತೀನಿ.
ಸರ್, ವಾರ್ಡ್ ಬಗ್ಗೆ ಅಭಿವೃದ್ಧಿ ಏನೇನು?
ನಮ್ಮ ಫಿಫ್ಟಿ ಟೂನಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಆಗಿಲ್ಲ. ಬಿ ಜೆ ಪಿ ಸರ್ಕಾರ ಇತ್ತು, ಅದು ನಾವು ಬಂದ ಮೇಲೆ, ನಾವು ಕೆ ಪಿ ಸಿ ಸಿ ವತಿಯಿಂದ ಈ ಒಂದು ಹಂತಕ್ಕೆ ಬಂದ ಮೇಲೆ ಈಗೇನೋ ಇಂಪ್ರೂವ್ ಆಯ್ತು. ಈಗ ನಮ್ಮ ಒತ್ತಡಕ್ಕೂ ಮಣದು ಬಿ ಜೆ ಪಿ ಸರ್ಕಾರ ಇದ್ದಾಗ. ಈಗ ನಮ್ಮ ಕೈಲಿ ಆಡಳಿತ ಇದೆ, ನಮ್ಮದೇ ಸರ್ಕಾರ ಇದೆ. ನಾನು ಮಾನ್ಯ ಜನಗಳಿಗೆ ಹೇಳ್ತೀನಿ, ನಿವಾಸಿಗಳಿಗೆ, ಮೊಹಲ್ಲಾ ನಿವಾಸಿಗಳಿಗೆ ನಲವತ್ತನೇ ನಂಬರು, ಐವತ್ತೆರಡನೇ ನಂಬರು ದಯಮಾಡಿ ಇನ್ಮೇಲೆ ನಲವತ್ತನೇ ನಂಬರಲ್ಲಿ ಯಾರೋ ಕೆಲವರು ಕ್ಯಾಂಡಿಡೇಟ್ ಇದ್ದಾರೆ, ಸರ್ಕಾರ ಯಾರಿಗೆ ಪರ್ಮಿಷನ್ ಕೊಟ್ಟು ಮಹಾನಗರ ಪಾಲಿಕೆ ಕಳಿಸ್ಕೊಡುತ್ತೋ ಫಿಫ್ಟಿ ಟೂ ಆಗ್ಬೋದು. ಫಿಫ್ಟಿ ಟೂನಲ್ಲಿ ನಾವಿದ್ದೀವಿ ಆಕಾಂಕ್ಷಿಗಳು, ಇನ್ನೂ ಎರಡು ಮೂರು ಜನ ಇದ್ದಾರೆ. ನೋಡೋಣ ಸರ್ಕಾರ ಏನು ಮಾಡುತ್ತೋ ಅದು. ನಾವು ಅದನ್ನೇ ಉದ್ದೇಶ ಇಟ್ಕೊಂಡು ಏನು ಮಾಡಿಲ್ಲ. ಅಭಿವೃದ್ಧಿ ಪರವಾಗಿ ನಮ್ಮ ರಾಜ್ಯಕ್ಕೆ ಒಂದು ಕೊಡುಗೆ ಕೊಡಬೇಕು, ರಾಜ್ಯದ ಜನತೆಗೆ ಏನು ಅಂತ ಗೊತ್ತಾಗಬೇಕು, ಕಾಂಗ್ರೆಸ್ ಸರ್ಕಾರ ಏನು ಮಾಡ್ತಾ ಇದೆ, ಬಿ ಜೆ ಪಿ ಇದುವರೆಗೂ ಏನು ಮಾಡಿತ್ತು.
ಸರ್, ಈಗ ಇದ್ರ ಬಗ್ಗೆ ಅಭಿವೃದ್ಧಿದೊಂದು ಕಚೇರಿ ಏನಾದರೂ ತೆಗೆಯುತ್ತೀರಾ? ಹೇಗೆ ನೀವು ನಿಮ್ಮ ಇದರಿಂದ?
ಸರಿ, ಈಗ ಆಲ್ರೆಡಿ ಫಾರ್ಟಿನಲ್ಲಿ ಅಭಿವೃದ್ಧಿ ಕಾರ್ಯಕ್ಕೆ ನಮ್ಮ ಶಾಸಕರಾದ ಹರೀಶ್ ಗೌಡರು ಈಗ ಆಲ್ರೆಡಿ ತೆಗೆದಿದ್ದಾರೆ. ಫಿಫ್ಟಿ ಟೂನಲ್ಲಿ ನನ್ನ ಮುಂದಾಳತ್ವದಲ್ಲೇ ಇನ್ನು ಮೂರು ತಿಂಗಳಲ್ಲಿ ಒಳ್ಳೆ ಕಚೇರಿ ನಡೆಸೋಕ್ಕೆ ನಾನು ಮಾಡಿದ್ದೀನಿ. ಪ್ರಪೋಸಲ್ ಇದೆ. ಸರ್ಕಾರ ಇನ್ನು ಯಾರೇ ಬಂದ್ರೂ ಇಲ್ಲಿಗೆ ಗಣ್ಯ ವ್ಯಕ್ತಿಗಳು ಈ ಜಾಗದಲ್ಲೇ ಕೂತು ಎಲ್ಲ ಚ ಕಾರ್ಯ ಕಾರ್ಯವೈಖರಿಗಳು ನೋಡಬೇಕು, ಮುಂದಕ್ಕೆ ಏನೇನು ಅಭಿವೃದ್ಧಿ ಯೋಜನೆಗಳಾಗಬೇಕು, ಇದೆಲ್ಲ ಆಗಬೇಕು ಅಂತೇಳಿ ನಮ್ಮ ಪ್ರಯತ್ನ ಇದೆ ಸರ್.
ಸರ್, ಅಭಿವೃದ್ಧಿಯ ಯಶಸ್ವಿ ಮಿಲನ ಅಂತ ಹೇಳಿ ಇವತ್ತು ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಂಡ್ವಿ. ನಜರ್ಬಾದ್, ಲಕ್ಷರ್ಮೋಲ ಮತ್ತು ಇಟ್ಕೆಗೂಡು ಕಾಂಗ್ರೆಸ್ ಕಾರ್ಯಕರ್ತರಿಂದ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಹಾಗೂ ನಮ್ಮ ನೆಚ್ಚಿನ ನಾಯಕರಾದಂಥ ಹರೀಶ್ ಗೌಡ್ರು ಪ್ರಥಮ ವರ್ಷ ಪೂರೈಸಿದ ಹಿನ್ನೆಲೆಯಿಂದಾಗಿ ನಾವು ಕಾರ್ಯಕರ್ತರು ಎಲ್ಲ ಒಗ್ಗು ಒಗ್ಗೂಡಿ ಈ ಒಂದು ಜನಪರವಾದ ಕಾರ್ಯಕ್ರಮಗಳನ್ನ ರೂಪಿಸ್ಬೇಕು ಅಂತ ಅಂದ್ಕೊಂಡು ಜನಸ್ನೇಹಿ ಕಾರ್ಯಕ್ರಮ ರೂಪಿಸಿದ್ದೀವಿ. ಇದರಲ್ಲಿ ಈ ವಾರ್ಡಿನ ಹಾಗೂ ಲಕ್ಷರ್ಮೋಲ, ಇಟ್ಕೆಗೂಡು, ನಜರ್ಬಾದ್ ಮಕ್ಕಳು, ಪ್ರತಿಭಾವಂತ ಮಕ್ಕಳು ಯಾರು ದ್ವಿತೀಯ ಪಿ ಯು ಸಿ ಮತ್ತು ಟೆಂತ್ ಸ್ಟ್ಯಾಂಡರ್ಡ್ ಮಕ್ಕಳುಗಳು ಹೈಯೆಸ್ಟ್ ಮಾರ್ಕ್ಸ್ ಯಾರು ತೆಗ್ದಿರ್ತಾರೆ ಅಂಥ ಮಕ್ಕಳಿಗೆ ಪ್ರತಿಭಾ ಪುರಸ್ಕಾರವನ್ನು ಮಾಡಿದ್ವಿ. ಈಗಾಗಲೇ ನಮ್ಮ ನೆಚ್ಚಿನ ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರು ಚಾಮರಾಜ ಹರೀಶ್ ಗೌಡರು ನೇತೃತ್ವದಲ್ಲಿ ಪ್ರತಿಭಾ ಪುರಸ್ಕಾರ ಮಾಡಿದ್ವಿ. ಮೂಡಾ ಅಧ್ಯಕ್ಷರು ಬಂದು ಹೆಲ್ತ್ ಕ್ಯಾಂಪ್ನ ಉದ್ಘಾಟನೆ ಮಾಡಿದ್ರು. ಡಿ ಸಿ ಸಿ ಅಧ್ಯಕ್ಷರಾದ ಮೂರ್ತಿ ಅಣ್ಣ ಅವರು, ಗುಡಪ್ಪ ಶಿವಣ್ಣ ಅವರು ಹಾಗೂ ನಾಗೇಶ್ ಅವರು ಅವರೆಲ್ಲ ಬಂದು ಹೆಲ್ತ್ ಕ್ಯಾಂಪನ್ನು ಉದ್ಘಾಟನೆಯನ್ನು ಮಾಡಿದ್ರು. ಅದೇ ರೀತಿಯಲ್ಲಿ ನಾವು ಜನಪರ ಕಾರ್ಯಕ್ರಮ, ನಮ್ಮ ತಂಡದ ಆಯೋಜಕರ ತಂಡದ ಜನಪರ ಕಾರ್ಯಕ್ರಮ ಆಯೋಜಿಸಬೇಕು ಅಂದಾಗ ಈ ಮೊಹಲ್ಲಾದಲ್ಲಿ ಈ ಭಾಗಗಳಲ್ಲಿ ಅತಿ ಹೆಚ್ಚು ಮಧ್ಯಮ ವರ್ಗ ವಾಸಿಸುವಂಥ ಸ್ಥಳ ಇಲ್ಲಿ ಇದೇ. ಈ ಈ ವಾರ್ಡಿನಲ್ಲಿ ಅತಿ ಹೆಚ್ಚು ಆಟೋ ಚಾಲಕರು ಇರೋದ್ರಿಂದ ಆಟೋ ಚಾಲಕರಿಗೆ ಉಚಿತ ವಿಮೆಯನ್ನು ಮಾಡಿಸುವ ಮೂಲಕ ಅವರಿಗೂ ಕೂಡ ಒಂದು ಆರ್ಥಿಕವಾಗಿ ಒಂದು ಲಕ್ಷ ಒಂದು ಭದ್ರತೆ ಇನ್ಶೂರೆನ್ಸ್ ವಿಮೆ ವತಿಯಿಂದ ಮಾಡಿಸೋದು ಅದು ಕೂಡ ಮಾಡಿದ್ದೇವೆ. ಅದೇ ರೀತಿಯಲ್ಲಿ ಈ ಭಾಗದ ಮಕ್ಕಳಿಗೆ ಮ ಒಂದು ಪು ಮೂರು ಸಾವಿರ ನೋಟ್ ಪುಸ್ತಕ ವಿತರಣೆಯನ್ನು ಮಾಡಿದ್ದೇವೆ. ಹಾಗೂ ಹರೀಶ್ ಗೌಡ್ರ ಪರವಾಗಿ ಕೆಲಸ ಮಾಡಿದಂಥ ನಜರ್ಬಾದ್ ಮೊಹಲ್ಲಾದ ಎಲ್ಲ ಕಾರ್ಯಕರ್ತರಿಗೂ ಕೂಡ ನಾವು ಒಂದೊಂದು ತಂಡ ಪರವ ತಂಡ ತಂಡೋಪವಾಗಿ ಹರೀಶ್ ಗೌಡರ ಕೈಲಿ ಒಂದು ಮೊಮೆಂಟೋ, ಯಶಸ್ವಿ ಅಭಿವೃದ್ಧಿಯ ಮಿಲನ ಹೆಸರಿನ ಮೊಮೆಂಟೋವನ್ನು ಮಾಡಿದ್ದೀವಿ. ನಮ್ಮ ತಂಡದ ಎಲ್ಲ ಆಯೋಜಕರು, ಆ ಆಡಿಟರ್ ಚಂದ್ರಶೇಖರ್ ಇರ್ಬೋದು, ಆರ್ ಶ್ರೀಪಾಲ್ ಅವ್ರು ಇರ್ಬೋದು, ರವಿ ನಾಯಕ್ ಅವ್ರು ಇರ್ಬೋದು, ಮೋಹನ್ ಕುಮಾರ್ ಗೌಡ ಅವ್ರು ಇರ್ಬೋದು, ವಿಕಾಸ್ ಸಿಂಹ ಇರ್ಬೋದು, ಜಮೀರ್ ಇರ್ಬೋದು, ಜಾವೀದ್ ಇರ್ಬೋದು, ಸೈಯದ್ ಇರ್ಬೋದು, ಪ್ರತಿಯೊಬ್ಬರು ಈ ಕಾರ್ಯಕ್ರಮ ಯಶಸ್ವಿಗೆ ದುಡಿದಿದ್ದಾರೆ. ಅದೇ ರೀತಿಯಲ್ಲಿ ಮಹಿಳಾ ಕಾಂಗ್ರೆಸ್ ಈ ಮುಖಂಡರಾದಂಥ ಈ ಭಾಗದಲ್ಲಿ ಕುಮುದಾ ನಾಯ್ಡು ಅವರು ಇರ್ಬೋದು, ಪದ್ಮಾ ನಾಯಕ್ ಅವರು ಇರ್ಬೋದು, ವರಲಕ್ಷ್ಮಿ ಅವರು ಇರ್ಬೋದು, ಭಾಗ್ಯಮ್ಮ ಅವರು ಇರ್ಬೋದು, ಇವರೆಲ್ಲ ಒಂದು ಯಶಸ್ವಿಯಾಗಿ ಈ ಒಂದು ಭಾಗದಲ್ಲಿ ಕೆಲಸ ಮಾಡಿರೋದ್ರಿಂದ ಅವ್ರನ್ನೂ ಗುರುತಿಸಿ ಕೂಡ ನಾವು ಸನ್ಮಾನಿಸಿದ್ದೇವೆ. ತಾವೆಲ್ಲರೂ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಉತ್ತೇಜನ ಪ್ರೋತ್ಸಾಹ ನೀಡಲು ಮಾಧ್ಯಮ ಮಿತ್ರರು ಬಂದಿರೋ ನಿಮಗೂ ಕೂಡ ನಮ್ಮೆಲ್ಲರ ಆಯೋಜಕರ ತಂಡದ ಪರವಾಗಿ ನಾವು ಧನ್ ಹೃದಯಪೂರ್ವಕವಾದ ಧನ್ಯವಾದಗಳು. ಹಾಗೆ ಹೆಲ್ತ್ ಕ್ಯಾಂಪ್ ನಡೆಸಿದಂಥ ಲಯನ್ಸ್ ಕ್ಲಬ್ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನು, ಸ್ಪರ್ಶ ಆಸ್ಪತ್ರೆಯ ಲಯನ್ಸ್ ಕ್ಲಬ್ ಮಮತಾ ಮೇಡಮು ಅಥವಾ ಇವರು ಕೂಡ ಟೀಮ್ ಅವರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೀನಿ. Thank you ಎಲ್ಲರಿಗೂ ಬಂದಿದ್ದಕ್ಕೂ.
ಈಗ ಎಷ್ಟು insurance ಮಾಡಿಸಿದಿರಿ ಡ್ರೈವರ್ಗಳಿಗೆ?
Thank you ಸರ್. ನೂರು ಇನ್ಶೂರೆನ್ಸ್ಗೆ ಕರೆದಿದ್ವಿ. ನಮ್ಮ ಕೈಲಿ ಒಂದು ನಲವತ್ತು ಆಧಾರ್ ಕಾರ್ಡ್ಗಳು ಬಂದಿದ್ದಾವೆ. ಆ Aadhaar card nominee Aadhaar card ಬೇಕಾಗಿರೋದ್ರಿಂದ ಸರಿಯಾಗಿ ನಮ್ಗೆ ಸಿಕ್ಕಿರೋದೇ ಇಪ್ಪತ್ತು. ಆ ನಲವತ್ತು ಜನಕ್ಕೂ ನಾವು ಖಂಡಿತವಾಗ್ಲೂ ಮಾಡಿಸ್ತೀವಿ. ಇನ್ನು ಅರವತ್ತು ಜನ ಈ ಭಾಗದಲ್ಲಿ ಆಟೋ ಚಾಲಕರಿಗೆ ಅವಕಾಶ ಇದೆ. ನಾವೇನು ನೂರು ಜನ ಹೇಳಿದ್ವಿ, ಆ ನೂರು ಜನ ನಾವು ಮಾಡಿಕೊಡ್ತೀವಿ.
Nandini, Bharat news T V, Mysore.